ಭಾರತ ಹುಣ್ಣಿಮೆ ಅಂಗವಾಗಿ ಶ್ರೀ ಮೈಲಾರಲಿಂಗೇಶ್ವರ ಶಿಬಾರ ಪೂಜಾ ಕಾರ್ಯಕ್ರಮ. ಹೌದು ವೀಕ್ಷಕರೇ, ಇಂದು ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಹುರುಳಿಕೊಪ್ಪ ಗ್ರಾಮದಲ್ಲಿ ಭಾರತ ಹುಣ್ಣಿಮೆ ಅಂಗವಾಗಿ ಶನಿವಾರ ಸಾಯಂಕಾಲ ಆರು ಗಂಟೆಗೆ ಶ್ರೀ ಮೈಲಾರಲಿಂಗೇಶ್ವರ ಶಿಬಾರದಲ್ಲಿ ಪೂಜಾ ಕಾರ್ಯಕ್ರಮ ನೆರವೇರಿತು. ನಂತರ ಶ್ರೀ ಮೈಲಾರಲಿಂಗೇಶ್ವರ ಹಾಗೂ ಗುಡ್ಡದಯ್ಯನ ಭಾವಚಿತ್ರವನ್ನು ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ವಿವಿಧ ವಾದ್ಯ ಡೊಳ್ಳಿನ ಮೇಳದವರಿಂದ ಮೆರವಣಿಗೆ ಮೂಲಕ ಶ್ರೀ ಮೈಲಾರಲಿಂಗೇಶ್ವರ ರವಿವಾರ ಬೆಳಗ್ಗೆ ಎಂಟು ಗಂಟೆಗೆ ಶ್ರೀ ಮೈಲಾರಲಿಂಗೇಶ್ವರ ಮೂರ್ತಿಗೆ ಅಭಿಷೇಕ, ವಿವಿಧ ಪೂಜಾ ಕಾರ್ಯಕ್ರಮ ನೆರವೇರಿತು. ನಂತರ ಭಕ್ತರು ಹಾಗೂ ಗುರುವಜ್ಜರಿಂದ ಡೋಣಿ ತುಂಬಿಸುವ ಕಾರ್ಯಕ್ರಮ ಹಾಗೂ ಭಕ್ತರಿಂದ ದೀಪದ ದಿವಿಟಿಗೆ ಹಿಡಿದು ಭಕ್ತರ ಕುದುರಿಕಾರರು ತಮ್ಮ ಸೇವೆ ಸಲ್ಲಿಸಿದರು. ಈ ಕಾರ್ಯಕ್ರಮದಲ್ಲಿ ಅರ್ಚಕರಾದ ಮಲ್ಲಪ್ಪ ನೀಪಿಳ್ಳಿ, ಮಾಂತೇಶ್ ಕೊಡ್ಲ, ಅಶೋಕ್ ಬಿಜ್ಜೂರ್, ಹೊನ್ನಪ್ಪ ಕೊಳ್ಳವರ್, ಪಾಂಡಪ್ಪ ತಿಪ್ಪಕ್ಕನವರ್, ನಿಂಗಪ್ಪ ಯರಿಸೀಮಿ, ಗುಡ್ಡನಗೌಡ ದ್ಯಾಮನಗೌಡ್ರ, ಫಕ್ಕೀರೇಶ್ ಪೂಜಾರ್, ಮಂಜು ಕೊಪ್ಪದ್, ಬಸವರಾಜ್ ಹಡಪದ್, ನಿಂಗಪ್ಪ ದೇವಸೂರ್, ರಾಮಣ್ಣ ಮತ್ತೂರ್, ನಿಂಗಪ್ಪ ತಿಪ್ಪಕ್ಕನವರ್, ಮಂಜು ಸಂದ್ಲಿ, ಫಕ್ಕೀರೇಶ್ ಮಜ್ಗಿ, ಮಂಜುನಾಥ್ ಪಿಳ್ಳಿ, ಹೆಗ್ಗಪ್ಪ ಬಾಲೆಹೊಸೂರ್, ಮಲ್ಲೇಶ್ ಹರಿಜನ, ಬೀರಪ್ಪ ಡೌಗಿ ಹಾಗೂ ಊರಿನ ಗ್ರಾಮಸ್ಥರು ಭಾಗವಹಿಸಿದರು. ವರದಿಗಾರರು Munna Gowdagiri, J N public news, Haveri ಜಿಲ್ಲೆ.
ಇದು ಸುಳ್ಳಿನ ಸಂಸಾರ ಮೈಲಾರ ಮೈಲಿಗೆ ತೊಳೆ.
ಗರುಡಗುಡ್ಡೆಯ ಸರ್ವ ಸದ್ಭಕ್ತರಲ್ಲಿ ಸವಿನಯ ಪ್ರಾರ್ಥನೆ.